ಮಾಮ.
ಮಾಮಿಗೆ ಹೇಳ, ಮಾಮಿಗೆ ಹೇಳು, ನಾವು ಒಕ್ಕಿವಿ ಅಮ್ಮ, ನನಗೆ ಬಾ ಅಂತ ಹೇಳು.
ಏ ಮಾಮ, ನಾವು ನೋಡು ಇಲ್ಲ.
ಹ್ಞೂ, ನಾವು ಎಸ್ ಸಸಿ ಹೋಯ್ ಬಾ.
ಓಂ ನಡಿಬೇ ಅಂಪಣವ.
ಯವ್ವ ಯವ್ವ.
ನಿನ್ನ ಮಾವ ಇಲ್ಲ, ನಮ್ಮ ಪುಣವಾಯ್ತು ನೋಡು, ಹೆಂಗೈತ್ ನೋಡಿದೆ.
ಐದಾಳು.
ಅಂತ
ಕಂಬ ಗಾಡಿ ಮ್ಯಾಗ ಹೋಗ್.
ನೀನು ಹೊಡಿಬೇಕು ಗಾಡಿ.
ಆ ಚೆಲು ಮಾಡ್ತಾನ, ಆತ ಆತ ಹಿಂಗ್ ಮಾಡ್ತಾನ. ನಾವು ಗಾಡಿ ಮ್ಯಾಗ ಹೋಗೇ ಬಿಡ್ತೀವಿ ಎಲ್ಲಿ.
ಗಂಡ ಇದೆಯಲ್ಲ, ಏನೋ ತಗೊಂಬಂದೆ ನಿನ್ನೆ.
ಲಾಲಿಪಾಪ್.
ಹಾಂ.
ಬೇಡ, ತರದು. ನೀ ತಂದು ತಿಂದಿ, ನೀನ್ ತಂದು ತಿನ್ನಲ್ಲ. ನೀ ಗಾಡಿ ತಗೋಬಾರ, ಹೋಗು ಹೋಗ್ ನಡಿ ಬೇ. ನೋಡ್ಬಾರ್ದು ಆಗಿನ ಮುಖ.
ಮುಖ ನೋಡಬಾರ್ದು ಅಂತ.
ಯಾರ ಮಕ್ಕ ನೋಡ್ಬೇಕು?
ಹಾಗೆ ಆಗಿನ.
ಬಿದ್ದು ಗಿದ್ದಿ ಮುಂದಕ್ಕೆ ನೀ.
ಕೈ ನಾನು ತಕ್ಕ ಟಚ್ ಮಾಡ್ಬೇಡಪ್ಪ ಯಪ್ಪ.
ಯಾಕಾಗಿದೆ?
ಬೇಡ ಬೇಡ.
ಬೇಡ ಬೇಡ, ಬಿಟ್ಟೆ ಬಿಟ್ಟೆ.
ಓ ನಡಿ.
ಮೂವರಕ್ಕೆ ಬರ್ತಾನೆ ಕೇಳ ಹೋಗಮ್ಮ.
ಆಗಲ್ಲ, ನನ್ನ ಕಾಲು ಬಾನೆ ಆಗೈತೆ, ನೀನು ಇಟ್ಕೊಂಡು ಹೋಗು. ಒಮ್ಮೆ ಮತ್ತು ಒಂದು ಸ್ವಲ್ಪ ತಡ್ಕೊಳ್ಳೋ, ನೀ ಎಷ್ಟು ಅವಸರ ಮಾಡಕತ್ತಿ?
ಎದ್ದಾಳು ಬೇವ.
ಹಂಪಣವ.
ಹೋಗಮ್ಮ ಗಾಡಿ ಮ್ಯಾಗ.
ಹಂಪಣವ. ಬೋಂಡ ತಿಂತೇನೆ ಬೋಂಡ.
ಬೇಡ, ಹೋಗ್ ಬಾ.
ಬೋಂಡ ತಿನ್ನಲ್ಲ.
ಬಯ್ಯೋ.
ನಮ್ಮ ತಾತನ ಗೆಂಡೆ ತಿನ್ನಲ್ಲ ಅಣ್ಣ. ಇಲ್ಲ ಅಣ್ಣ, ಐತೆ ಐತೆ, 200 ಕೊಡು ಅಣ್ಣ, ಬಾ.
ನಿಂಗಲ್ಲಿ ರೊಕ್ಕ ನಮ್ದ, ಅದನ್ನ ರೊಕ್ಕ ಕೊಡಕ್ಕೆ ಬರ.
ಇಲ್ಲ ಕೊಡಗಲ್ಲ.
ಸರಿ ಸರಿ, ಇಲ್ಲೇ ಬನ್ನಿ.
ಅದಕ್ಕೆ 100, ಅದಕ್ಕೆ 100 ಅಣ್ಣ, ಏನಂತಿ?
ಕುಂದ್ರ, ಅಲ್ಲೇ ಕುಂದ್ರ, ಬರ್ತಾರ.
ಇತ್ತ ಬಾ, ಇತ್ತ ಬರ್ತಾರೆ, ಬಾ, ಇತ್ತ ಬಾ ನೀ, ಇತ್ತ ಬಾ. ಹಾಂ, ಕೊಡವ್ರಿಗೆ ಹೇಳು. ಅದಕ್ಕೆ 100, ಅದಕ್ಕೆ 100 ಅಂತ ಹೇಳು.
100 100 ಹಾಕಂತ ಹೇಳ.
100 ಮತ್ತು 100.
ಹಾಂ, ಅಕ್ಕಗೆ 100, ಗಂಡಗೆ 100 ಹಾಕಂತ ಹೇಳ.
ಬಲೇಟ ಮಾತಾಡ್ತಾಳ್ರಿ ಇಟ್ಟದ್ನೇ.
ಈಗ ಓಮ್ ಮಾಡಿ ನಾವು ಮಾತಾಡಿರ್ಬೇಕು ನಮಗೆ.
ಅಯ್ಯೇ. ಏನಂತಾಳ್ರಿ? ನೀನು ಹೋಗ್ಬಿಡು, ನಾನು ನಮ್ಮಮ್ಮ ದುಡ್ದಾಕ್ತೀನಿ, ನಮ್ಮ ಗಾಡಿ ಮುಟ್ಬೇಡ, ನಮ್ಮ ಅಂಗಡಿ ಮುಟ್ಬೇಡ ಅಂತ.
ಯಾವ ಜೋಕ್ಸ್ ಐತಲ್ರಿ ಮಾಮ, ನಮ್ಮ ಅಕ್ಕಂದ ನಮ್ಮ ಮಮ್ಮಿ ಆಸ್ತಿ ಎಷ್ಟು ಬರ್ತ ಕೊಡ್ತಾರೆ.
ಹಾಂ, ಹಂಗಾದಾಳ್ರಿಕೆ.
ಐತ್ರಿ ಒಂದು.
ಹಾಂ.
ಡೆಲಿವರಿ ಬಂದಿರ್ತಾಳ ಎರಡನೇದ್ದು. ಮಗಳು ಚೂಟ್ ಇರ್ತ. ಫುಲ್.
ರೊಕ್ಕ ಮತ್ತೆ.
ಬಿಟ್ಟಿರ್ತ ನಮ್ಮ ಮೂನ್ ಆಸ್ತಿ ಇಷ್ಟು ಬರ್ತದೆ ಬರ್ಕೊಡ್ಬಿಡಂತ.
ನೋಡ್ರಿ.
ಹಂಗಾಯ್ತು.
ಈ ಶಾದೋಳ್ರಿ ಯಾಕೆ ಬಿಟ್ಟು ಹೋಗ್ಬಿಡು, ನೀವು ಹೊಸ ಮನೆ ಮಾಡಿಕೆ, ನಿನಗೆ ಒಂದು ಹೇಳ್ತಿ ಬೇರೆ ಮಾಡಿಕೆ ಅಂತಾಳ್ರಿ ಈಗ.
ಗಂಡ ಬಿದ್ದಾಳ.
ಹಾಂ, ನಿನ್ನೆ ನನ್ನ ಗಂಡ ಮಾಡಿದ್ರಿ, ಇವತ್ತು ತಾವು ಒಂದಾಗ್ಯಾರ್ರಿ, ನನ್ನ ಹೊರಗೆ.
ಗಂಡ ಇದೆಯಲ್ಲ ಲಾಲಿಪಾಪ್ ತರ ಅದಾನ ನೀನು.
ಗಂಡ ಇದೆಯಲ್ಲ ಲಾಲಿಪಾಪ್ ತಾಂಬ ಲಾಲಿಪಾಪ್ ಅಂತಾಳ್ರಿ.
ಲಾಲಿಪಾಪ್ ಲಾಲಿಪಾಪ್ ಬೇಡ, ನೀ ಗಾಡಿ ಬಿಟ್ಟು.
ಗಾಡಿ ಬಿಟ್ಟು ನಡಿ ನೀನು. ನೀನು ಲಾಲಿಪಾಪ್ ಬ್ಯಾಡ ನನಗೆ, ಗಾಡಿ ಬಿಟ್ಟು.
ತಾ ರೊಕ್ಕ ತಾ.
ನಿಂದಲ್ಲಿ ಇದು ರೊಕ್ಕ. ನಮ್ಮ ಅಮ್ಮಂದು, ನಮ್ಮ ಅಮ್ಮ ಕೊಟ್ಟಕ್ಕೆ ಯಾಕೆ?
ಕೊಟ್ಟಕಿ ಕೊಡ್ತಾಳ, ನೀನೇನು ಮಾವ ದುಡ್ದಿಲ್ಲ.
ನೀನೇನು ದುಡ್ದಿಲ್ಲ, ನಾವ ದುಡ್ದಿ.
ಅಕ್ಕ ತಂಗಿ ಕಲ್ತು ಕಟ್ದೀವಿ ಮುಟ್ಗೆ ಹಿಡಿದು.
ಪದಕ ತೋರ್ಸವು.
ಓ ಬಾಬ್ಯವ್ವ.
ಇವನ ಮಾಡಿ ಎಲ್ಲ ಇಬ್ರು.
ಬಾವ ಯವ್ವ.
ಇವದಲ್ರಿ ಇದ್ದೇ ಸರಿ ಮಾಡ್ಯಾಳ ನೋಡ್ರಿ ನಿಮ್ಮ ಪದಕನ.
ಓ ಬಾಬ್ಯವ್ವ, ನಾವು ಕೆಲಸ ಮಾಡಿ ನಾವು ಹೊರ ಹೊರ.
ಇಷ್ಟು ಬೇರೆ.
ಎತ್ತಲ್ವ್ಯವ್ವ.
ತಾ ಬಿಡ್ಲಾರ ನೀನು ಬಿಡ್ಲಾರ ಕರ್ಕೊಂಡು ಹೋಗಾಕಿ.
ಆತ ಆತದನ್ನೆಲ್ಲ ಬೈಕ್ ಅಂಬ ನೀನು ಹಾಕ ಮುಂದ ನಡಿ.
ನೋಡ.
ನಾ ಕರ್ಕೊಂಡು ಹೋಗ್ತೀನಿ ಬಾ.
ನಿನ್ನ ಬೈದಿಲ್ಲ ಅನ್ನ ಕಿಲಾಕ ಒಂದೇ.
ಆಮೇಲೆ ಆಕಿ ಆಕಿ ನಟ್ ನಟ್ ಬೀಚಿಯ ಮುಂದೆ ತುಳ್ಳಂಗೆ ನಡಿ.
ತೋ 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 ತೋ.
ನಡಿ ಓಂ ಬೇವ್ ನಡಿ ಬೇವ್ ಓಂ ಬಾಬೆ.
ನಿನ್ನ
ನೋಡಿ ಆ, ನಡಿ.
ಹೋಗಮ್ಮ.
ನಡಿ ನಡಿ ಬೇವ.
ಬಾರ ಎತ್ಗೆತ್ ಬಯವ.
ಯಾಕೆ ಐತಿ? ಬಾ ಹೋಗಮ್ಮ.
ತೆಗೆದು ಬಿಡು, ತೆಗೆದು ಬಿಡು ನೋಡ್ರಿ. ಸಾಮಾನು ತೆಗೀರಮ್ಮ.
ಸ್ವಲ್ಪ ಸಾಮಾನು ಇಟ್ಬಿಡ್ಲೆ ಹೋಗಮ್ಮ.
ಬೇಡ, ಆಟ ತಗೋತೀನಿ.
ಯಾಕ ಸಾಮಾನು ನಿಮ್ಮ ಅಂಗಡಿ ನೀವು ತೆಗೆದಿಡ್ರಿ.
ಅವ್ವ, ನಮ್ಮ ಅಂಗಡಿ ಸಾಮಾನು ತಗೊಂಡು ಹೋಗ್ಬಿಡ್ತಾನೆ ತಾ.
ತಗೊಂಬ.
ಮತ್ತೆ ಮುಂಜಾನೆ ನಾ ಮಾಡ್ಕೊಂತ ಬೇಕಿಲ್ಲ.
ನಿಮ್ಮ ಅಂಗಡಿ ಸಾಮಾನು ನೀವು ತೆಗೆದ್ರು, ನಾನು ಯಾಕೆ ಇಡಲಿ? ಹೊಡಿತಾವ ನೋಡವು, ಹುಷಾರಿಡು.
ತಗೋ.
ಇಲ್ಲೇ ಅಂತ ತಂದೇಡ್ರಿ ಇಟ್ಟಿಲ್ಲಪ್ಪ.
ತಾರ ಇವ.
ನಿಂದಲ್ಲಿ ಇದು.
ಸುಮ್ಮನೆ ನಮ್ದು ಇಬ್ಬರು ಅಕ್ಕ ತಂಗಿದ ಅಂಗಡಿ ಇದು. ಇದು ಮಾಡು ನೋಡು. ತಡಿ.
ದಿಮಾಕ್ ಆತಿಕ್ಕಿ ದಿಮಾಕ್ ಭಾಳ. ಸ್ವಲ್ಪ ಸುಮ್ಮನೆ, ಸ್ವಲ್ಪ ಸುಮ್ಮನೆ. ಏನು ಮಾತಾಡ್ಬಿಡಿ. ಆಕೆ ಮೋಡ ಮೋಡ ಆಕೆ ಮೂಡೇಶ್ವರಕಿ. ಈಗೆಲ್ಲ ಆಕೆ ಮಾತುಗಳು ಕೇಳಕ್ಕೆ ಕಿವಿಗಳು ಕಾಯ್ತಿರ್ತಾವ ನಮ್ಗೆ.
ನಮ್ಮ ಅಂಗಡಿ ಸಾಮಾನು ತೆಗಕ್ ಬಂದು.
ಹಾಂ, ಮುಚ್ಚು ಮತ್ತೆ. ಅಲ್ಲಿ ಏನು ಕೀಲಿ ಪಾಲಿ ಐತೆ ನೋಡು. ಯಾವ್ದು ಇದನ್ನ ಕಿತ್ತದನ್ನ ಚಾರ್ಜ್ ಕಿತ್ತು, ಸೀದಾ ಕಿತ್ತು.
ಕಿತ್ತಾಕ ಬರಲ್ತ ನಿನಗೆ, ಕಿತ್ತಲೇ ರಾಜ.
ಏ ಬಾಯ್.
ಬಾಯಲ್ಲಿ ಕಿತ್ತ, ಕರೆಂಟ್ ಅದು.
ಕರೆಂಟ್ ಅದ ಯವ್ವ, ಮತ್ತೆ ನೀ.
ಬಾಯಲ್ಲಿ ಬಾಯಲ್ಲಿ ಕಿತ್ತಬಾರ್ದಮ್ಮಿ.
ಅಂತ ತೆಗಿಲ್ಲ, ಪೂರ ವಯರ್ ತಕಲ್ಲ ಮುಚ್ಚ.
ವೈರ್ ಆಫ್ ಐತೆ ನೋಡೋದು.
ನಿಂದಳಿ ಬಾ.
ಬಿಡು, ಆಪಿದ್ರೆ ಆಯ್ತು, ಮತ್ತೆ ಚಾಲು ಮಾಡ್ಬಿಡು.
ಇಲ್ಲಿ ಬಾರ್ ಮಾಡು.
ರಿಮೋಟ್ ಎಲ್ಲಿಟ್ಟು?
ಇಲ್ಲಿ ಐತಿ.
ಬಂದ್ ಮಾಡ್ತೀನಿ.
ಹಾ, ಮ್ಯಾಗಡ ಹೊತ್ತು, ಈ ಕಡೆ ಈ ಕಡೆ ಇದು ಐತಲ್ಲ, ಇದು ಹೊತ್ತು. ಮ್ಯಾಗಡ ಮ್ಯಾಗ ಹಿಡ್ಕೊಂಡು ಹೊತ್ತು. ಚಲೋ ಚಲೋ, ಕವರ್ ಬಿಚ್ಚ ಅದನ್ನು. ಮ್ಯಾಗ ತಿಳ್ಕೊಂಡು ಹೊತ್ತು. ಕೈ ಬಿಟ್ಟು ಬಿಟ್ಟು.
ಒತ್ತಾತದೆ.
ಬಿಡು, ಕೈ ಒತ್ತಿ.
ಆಫ್ ಮಾಡಕ್ಕೆ ಬರಲ್ಲ, ಅಂಗಡಿ ನಡೆಸ್ತಾ ಅಂತೀಗ.
ಎತ್ತು ಸ್ವಲ್ಪ ಈ ಕಡೆ ಇಬ್ರು ತಗೊಳ್ಳೆ ನಾವು ಆತ ಯಾಕಂತಾನ ಆತ ಯಾಕಂತ ನಮ್ಗೆ ಹೆಂಗ್ರ ಗೊತ್ತಿ.
ಅಯ್ಯ ಅಯ್ಯ ಚೀ.
ಬಿಡು ಬಿಡು, ಸಾಕು, ಆತ ಆಪ್ ಆತ್ ಬಿಡು.
ಹಾಂ, ಪಾತ್ರ ಬಂದ ಬಂದ.
ತಾ.
ನಿಂದಳಿ ಇದು ರಿಮೋಟು.
ಅವ್ನು ಡಬ್ಬಿ ತಗೋಬೇಕಮ್ಮಿ ಈಗ.
ನಾನೇ ತಗ್ಗಿದ್, ನಾನೇ ಇಡೆ.
ಏನು ಮಾಡ್ತಾರೆ, ತುರಿ ಕುಟ್ಬಿಡ್ದ.
ಭಾಳ ತಿಕ್ಕಿದ. I love you. ಹಾಂ, I love you.
ನಂಗೆ ಯಾಕಂತೀಯ ನಮ್ಮ ಪೂರ್ಣ ನಡಿ, ನೀನು ಯಾಕೆ ತುರುಕ್ತಿ?
ಅವ್ನು ಡಬ್ಬಿ ತಗೊಂತೀನಿ, ಬರ್ತೀಯನ್ ಬರ್ತೀಯನು?
ನಡೆ.
ಅಯ್ಯಯ್ಯ ಹೊಡೆದ್ಲ, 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 ಅಯ್ಯಯ್ಯ.
ನೋಡ್ತೀನಿ ನೋಡಿ.
ಹೋಗಲೇ ಕೊಡಿ. ಹೋಗಲೇ ಹುಡುಗಿ.
ಬೈತಲಿ ತಕ್ಕ ಹಿಂಗೆ ಜಕ್ಕೆ ಇದೆ.
ಅಂಪುಣ ಅಮ್ಮ ಯಾಕಿದ್ ಬರ್ಕ.
ಬರ್ಕ, I love you ಅಂತ ಬರ್ರಿ.
ಇಲ್ಲ, ಅಂಪುಣ ತಿರುವರ್ಕ.
ತಕ್ಕೊಡ್ತೀನಿ ತಡಿ ಸರ್.
ತೆಗಿ ಬೇವ.
ತಗ.
ಕೊಡ ನಾನು.
ಸರಿ, ಬಂದ್ ಮಾಡ್ತೀನಿ ಸರಿ.
ನಂಗೆ ಇದು ಡಬ್ಬಿ.